Hello my dear friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಬುಧವಾರ ದಿನ ಬೆಳಗ್ಗೆ ಟಿಫನ್ಗೆ ಇಲ್ಲಿ ಉಪ್ಪಿಟ್ಟನ್ನ ಮಾಡಿದ್ದೆ. ಇತ್ತೀಚೆಗೆ ಇವಾಗ ಮನೆ ಕ್ಲೀನಿಂಗು ಮತ್ತು ಕೆಲಸಗಳು ಇರೋದ್ರಿಂದ ಏನಾದರೂ ಚಪಾತಿ, ರೊಟ್ಟಿ ಈ ಥರ ಲೇಟ್ ಆಗೋಂಥ ಟಿಫನ್ಗಳ ಮಾಡೋಕ್ಕೋಗಲ್ಲ, ಬೇಗ ಆಗೋಂಥ ಟಿಫನ್ನ ಮಾಡಿಬಿಡ್ತೀನಿ. ಇನ್ನು ಉಪ್ಪಿಟ್ಟು ಮಾಡಿಬಿಟ್ಟು ಹೆಲ್ದಿ ಡ್ರಿಂಕ್ ಮಾಡ್ಕೊಂಡು ಕುಡಿದು ಆಮೇಲೆ ಯಜಮಾನ್ರನ್ನ ಆಫೀಸ್ಗೆ ಕಳಿಸ್ಬಿಟ್ಟು ಆಮೇಲೆ ನಾನು ಬಂದು ಮೇಲ್ಗಡೆ ಬಟ್ಟೆ ವಾಶ್ಗೆ ಹಾಕಿದ್ದೆ, ಅವನ್ನ ಒಣಗಾಕೊಂಬಿಡೋಣ, ಸ್ವಲ್ಪ ಬಿಸಿಲು ಬರೋದು ಹೋಗೋದು ಮಾಡ್ತಾಯಿತ್ತು. ಸರಿ ಅಂತೇಳಿ ಬಟ್ಟೆ ಒಣಗಾಕೊಂಬಿಡೋಣ ಅಂಥೇಳಿ ಬಟ್ಟೆನ ಒಣಗಾಕ್ತಾಯಿದ್ದೀನಿ. ಈಗ ಬಟ್ಟೆ ಎಲ್ಲ ಒಣಗಾಕ್ತೆ, ಇನ್ನೊಂದು ಎರಡು ಬಟ್ಟೆ ಏನೋ ಇತ್ತು. ಸೊ ಟೀ ಶರ್ಟು ನನ್ನ ಮಗಳದು ಆ ಗಿಡದ ಪಕ್ಕದಲ್ಲಿ ಒಣಗಾಕ್ತಾಯಿದ್ದೆ, ಬಿಸಿಲು ಬರ್ತಿತ್ತು ಆ ಕಡೆ, ಅದಕ್ಕೆ ಒಣಗ್ಕೊತವೆ ಅಂತ ಅಂದ್ಬಿಟ್ಟು ಟೀ ಶರ್ಟ್ನ ಒಣಗಾಕ್ತಾಯಿದ್ದೆ. ಆ ಗಿಡದಲ್ಲಿ, ದಾಸವಾಳದ ಗಿಡದಲ್ಲಿ ಎಲ್ಲೋ ಹಸ್ರುದು ಒಂದು ಉದ್ದದ್ದು ಹುಳ ಇತ್ತು. ಅದ್ರ ಮೇಲೆ ಕೈ, ನನ್ನ ಮೊಣಕೈ ಟಚ್ ಆಯಿತು. ಅದೇನು ಕಚ್ತೋ ಅಥವಾ ಹುಳದ ಮೇಲೆ ಟಚ್ ಮಾಡಿದ್ದಕ್ಕೆ ಅಷ್ಟೊಂದು ಪವರ್ ಇದೆಯೋ ಗೊತ್ತಿಲ್ಲ. ಟಚ್ ಮಾಡಿದ ತಕ್ಷಣ ನನಗೆ ಏನೋ ಚೇಳು ಕಚ್ಚಿದಾಗ ಹೆಂಗೆ ಪೇಯ್ನ್ ಆಗುತ್ತೋ ಏರ್ಸುತ್ತೋ ಅದೇ ರೀತಿ ಆಯಿತು. ಅಂದರೆ ನಾನು ಚೇಳು ದೊಡ್ಡದೆಲ್ಲ ಕಚ್ಸ್ಕೊಂಡಿಲ್ಲ, ಚಿಕ್ಕದೇನೋ ಮರಿ ಮರಿ ಚೇಳೇನೋ ಕಚ್ಚಿತ್ತು ನನ್ನ ಮಗನ ಬಾಣಂತನ ಇದ್ದಾಗ. ಮಗು ಹುಚ್ಚ ಮಾಡ್ಕೊಂಡಿದೆ ಅಂತ ಅಂದ್ಬಿಟ್ಟು ಹೊರಗಡೆ ಸ್ಟೆಪ್ಸ್ ಮೇಲೆ ಬಟ್ಟೆ ಹಾಕಿದ್ರು, ಎತ್ಕೊಂಬರೋಣ ಅಂತೇಳಿ ಹೋದೆ. ಸೊ ಆ ಮಳೆ ಹಿಡ್ಕೊಂಡಿತ್ತು ಊರಲ್ಲಿ, ಹಾಗಾಗಿ ಚೇಳು ಬಂದು ಅದ್ರ ಬಟ್ಟೆ ಕೆಳಗಡೆ ಸೇರ್ಕೊಂಡ್ಬಿಟ್ಟಿತ್ತು. ಬಟ್ಟೆ ತೊಗೊಂಡಾಗ ಹಂಗೆ ನನ್ನ ಕೈ ಬೆರಳಿಗೆ, ಬಲಗೈ ಕೈ ಬೆರಳಿಗೆ ಕಚ್ಚಿತು. ಸೊ ಜಾಸ್ತಿ ಏನೂ ಏರಿಸ್ತಾ ಇರಲಿಲ್ಲ, ಲೈಟಾಗಿ ಏರಿಸ್ತಾ ಇತ್ತು. ಸೊ ಅದೇ ಥರ ಈ ಹುಳ ನನಗೆ ಫೀಲಿಂಗ್ ಆಗ್ತಾಯಿದ್ದಿದ್ದು, ಏರಿಸ್ತಾ ಇತ್ತು ಲೈಟಾಗೆ. ಹಾಗಾಗಿ ಟಚ್ ಆಗಿದ ತಕ್ಷಣ ಒಂದು ಬಟ್ಟೆ ಕ್ಲಿಪ್ ಹಾಕೋಕ್ಕೂ ಆಗ್ತಾಯಿರಲಿಲ್ಲ ನನ್ನ ಕೈಯಲ್ಲಿ. ಓಡಿ ಬಂದುಬಿಟ್ಟು ನೀರಲ್ಲಿ ತೊಳ್ಕೊಂಡು ಬಟ್ಟೆ ತೊಗೊಂಡು ಒರೆಸ್ಕೊಂಡು, ಆಮೇಲೆ ಹಿಂದಿನ ದಿನ ಭಾನುವಾರದ ದಿನ, ಸಾರಿ ಮಂಗಳವಾರದ ದಿನ ಇದು ಟಾಯ್ಲೆಟ್ಸ್ ಎಲ್ಲ ಡೀಪ್ ಕ್ಲೀನಿಂಗ್ ಮಾಡಿದ್ನಲ್ಲ ಮೇಲಿಂದ ಕೆಳಗಡೆವರೆಗೂ, ಸಿಕ್ಕಾಪಟ್ಟೆ ಟಯರ್ಡಾಗ್ಬಿಟ್ಟಿತ್ತು. ಹಾಗಾಗಿ ಮಧ್ಯಾಹ್ನದಿಂದ ಕೆಲಸ ಶುರು ಮಾಡೋಣ ಅಂಥೇಳಿ ಬಟ್ಟೆಗಳು ಮಾತ್ರ ವಾಶ್ಗೆ ಹಾಕಿ ಒಣಗಾಕಿ ರೆಸ್ಟ್ ಮಾಡಿ, ಅದಾದಮೇಲೆ ಮಧ್ಯಾಹ್ನ ಫುಲ್ ಮೇಲಿಂದ ಕೆಳಗಡೆವರೆಗೂ ಮನೆ ಒರೆಸ್ಕೊಂಬಂದೆ. ಯಾಕೆಂದರೆ ಮಂತ್ಲಿ ಸೈಕಲ್ ಆಗಿದ್ದರಿಂದ ಮತ್ತು ಗುರುವಾರದ ದಿನ ಭೀಮನ ಅಮಾವಾಸ್ಯೆ ಇತ್ತಲ್ವ, ಮತ್ತು ಯಜಮಾನ್ರದ್ದು ಬರ್ತಡೇ ಕೂಡ ಇತ್ತು. ಹಾಗಾಗಿ ನಾನು ಹಿಂದಿನ ದಿನವೇ ಪ್ರಿಪ್ರೇಷನ್ ಮಾಡ್ಕೊಬೇಕಾಗಿತ್ತು. ಗುರುವಾರದ ದಿನ ಇದೆಲ್ಲ ಮಾಡೋಕ್ಕಾಗಲ್ವಲ್ಲ, ಅಮಾವಾಸ್ಯೆ ಬೇರೆ ಇರುತ್ತೆ ಅಂತ ಅಂದ್ಬಿಟ್ಟು ಹಿಂದಿನ ದಿನ ಬುಧವಾರದ ದಿನ ಬಟ್ಟೆ ಎಲ್ಲ ಒಣಗಾಕಿ ರೆಸ್ಟ್ ಮಾಡಿ, ಅದಾದಮೇಲೆ ಮೇಲಿಂದ ಕಸ ಗುಡಿಸ್ಕೊಂಡು ಮನೆ ಎಲ್ಲ ಒರೆಸಿ, ಅದಾದಮೇಲೆ ಇವಾಗ ದೇವ್ರ ಮನೆ ಡೀಪ್ ಕ್ಲೀನಿಂಗ್ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಹಬ್ಬಕ್ಕೂ ಕೂಡ ಮಾಡ್ತಾಯಿದ್ದೀನಿ ನಾನು, ಪ್ರತಿ ತಿಂಗಳು ಮಾಡ್ತಾಯಿರ್ತೀನಿ, ಜಾಸ್ತಿ ಏನು ಗಲೀಜಿರಲ್ಲ. ಸೊ ದೇವ್ರ ಸಾಮಾನೆಲ್ಲ ತೊಳೆಯೋಕೆ ಹಾಕ್ಬಿಟ್ಟು ಇವಾಗ ಈ ಕಾರ್ವಿಂಗ್ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಮತ್ತು ಈ ಕಾರ್ವಿಂಗ್ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಇನ್ನು ಸಂಜೆ ಒಂದು 4:30 ಆಯಿತು, ಟೀ ಮಾಡ್ಕೊಂಡು ಕುಡಿದು ಅದಾದಮೇಲೆ ದೇವ್ರ ಮನೆ ಒಳಗಡೆ ಹೋಗ್ಬಿಟ್ಟು ಎಲ್ಲ ಒರೆಸಿ, ಆಮೇಲೆ ದೇವ್ರ ಫೋಟೋಸ್ ಎಲ್ಲ ಒರೆಸಿ, ಅದಾದಮೇಲೆ ದೇವ್ರ ಸಾಮಾನು ಕೂಡ ಎಲ್ಲ ಬೆಳಗ್ಕೊಂಡು ರೆಡಿ ಮಾಡಿ ಇಟ್ಕೊಂಡೆ ಗುರುವಾರ ಅಮಾವಾಸ್ಯೆ ಪೂಜೆ ಮಾಡೋದಕ್ಕೆ. ಇನ್ನು ನಿನ್ನೆ ಒಬ್ಬರು ವಸಂತ ನಮ್ಮ ಸಬ್ಸ್ಕ್ರೈಬರು ಕಮೆಂಟ್ ಮಾಡಿದರು, ಯಾಕೆ ಪದ್ಮ ವೀಡಿಯೋಸೇ ಆಗ್ತಾಯಿಲ್ಲ ಹಬ್ಬದ ಬ್ಯುಸಿಯಲ್ಲಿ ಅಂತೇಳಿ ಹೇಳ್ತಾಯಿದ್ರು. ಇದು ಕೆಲಸ ಡ್ಯೂಪ್ಲೆಕ್ಸ್ ಮನೆ ಅಂತಂದರೆ ಕೆಲಸ ಜಾಸ್ತಿ ಇರುತ್ತಲ್ವ, ಅದರಲ್ಲೂ ಡೈಲಿ ರುಟೀನ್ ಕೆಲಸಗಳ ಜೊತೆ ಈ ಮನೆ ಎಲ್ಲ ಕಸ ಗುಡಿಸ್ಕೊಳ್ಳೋದು, ಮನೆ ಒರೆಸ್ಕೊಳ್ಳೋದು, ಮತ್ತು ಡೀಪ್ ಕ್ಲೀನಿಂಗ್ ಮಾಡ್ಕೊಳ್ಳೋದು. ಸೊ ಹಾಗಾಗಿ ನನಗೆ ವೀಡಿಯೋ ಎಡಿಟಿಂಗ್ ಮಾಡೋಕ್ಕೆ, ವಾಯ್ಸ್ ಓವರ್ ಕೊಡೋಕ್ಕೆ ಟೈಮೇ ಆಗೋದಿಲ್ಲ. ನನಗೆ ಒಂದು ಸ್ವಲ್ಪ ಟೈಮ್ ಕೊಟ್ಕೊಬೇಕಲ್ವಾ, ಸೊ ಅಲ್ಲಿಗೆ ಸರಿ ಹೋಗ್ತಾಯಿತ್ತು. ಅದಕ್ಕೆ ಇದು ಬೇರೆ ಕ್ಲೀನಿಂಗ್ ಎಲ್ಲ ಇರುತ್ತಲ್ವ, ಸುಸ್ತಾಗಿರುತ್ತೆ. ಅದಕ್ಕೋಸ್ಕರ ನನಗೆ ವೀಡಿಯೋ ಶೂಟ್ ಮಾಡ್ಕೊಂಡಿರೋದನ್ನ ಎಡಿಟಿಂಗ್ ಮಾಡೋಕ್ಕಾಗ್ತಾಯಿರಲಿಲ್ಲ. ಅದಕ್ಕೆ ಆದಾಗ ಹಾಕೋಣ ಬಿಡು ಅಂತ ಅಂದ್ಬಿಟ್ಟು ಸುಮ್ಮನಾಗಿದ್ದೆ. ನಿನ್ನೆ ಹಾಕಬೇಕಾಗಿತ್ತು ಆ್ಯಕ್ಚುಲಿ, ಹಾಕೋಕ್ಕಾಗಲಿಲ್ಲ. ಸೊ ಹಾಗಾಗಿ ಇವತ್ತು ಸಂಡೇ ಹಾಕೋದಿಲ್ಲ ನಾನು ಯೂಶ್ವಲಿ, ನಿನ್ನೆ ಹಾಕಿರಲಿಲ್ಲಲ್ಲ, ಅದಕ್ಕೋಸ್ಕರ ಇವತ್ತು ಶೇರ್ ಮಾಡೋಣ ಅಂತೇಳಿ ಆ ಬ್ಲಾಗ್ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇನ್ನು ಇವಾಗ ದೇವ್ರ ಮನೆ ಎಲ್ಲ ಡೀಪ್ ಕ್ಲೀನಿಂಗ್ ಫುಲ್ಲು ಮೇಲಿಂದ ಕೆಳಗಡೆವರೆಗೂ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಏನು ವ್ಲಾಗ್ ಮಾಡೋಕ್ಕೆ ಹೋಗಲಿಲ್ಲ, ಹಿಂದಿನ ದಿನ ಕೆಲಸ ಜಾಸ್ತಿ ಇದ್ದಿದ್ದರಿಂದ ನನಗೆ ವೀಡಿಯೋ ಶೂಟ್ ಮಾಡ್ಕೊಳ್ಳೋಕ್ಕೆ ಆಗ್ತಾಯಿರಲಿಲ್ಲ. ಯಾವಾಗಲೂ ನಾನು ತೋರಿಸ್ತಾನೆ ಇರ್ತೀನಲ್ವ ಎವ್ರಿ ಮಂತು ಏನು ಟೈಲ್ಸ್ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋದು, ಹಾಗಾಗಿ ಏನು ತೋರಿಸ್ಲಿಲ್ಲ. ಎಲ್ಲ ರಾತ್ರಿ ಎಲ್ಲ ನೀಟಾಗಿ ಕ್ಲೀನ್ ಮಾಡಿ ದೇವ್ರ ಸಾಮಗ್ರಿಗಳಿಗೆ ಕುಂಕುಮ, ಗಂಧ ಕುಂಕುಮ ಇಡೋಕ್ಕಾಗಲಿಲ್ಲ. ಹಾಗಾಗಿ ಬೆಳಗ್ಗೆ ಇಟ್ಕೊಂಡ್ರೆ ಆಯ್ತು ಬಿಡು ಅಂತ ಅಂದ್ಬಿಟ್ಟು ಅಷ್ಟು ಕ್ಲೀನ್ ಮಾಡಿದೆ. ಮನೆ ಬೇರೆ ಒರೆಸಿದ್ನಲ್ವ, ಹಿಂದಿನ ದಿನವೂ ಕೆಲಸ ಜಾಸ್ತಿ ಇತ್ತಲ್ವ, ಹಾಗಾಗಿ ನನಗೆ ಮಾಡ್ಕೊಳಕ್ಕಾಗಲಿಲ್ಲ. ಜಸ್ಟು ದೇವ್ರ ಮನೆ ಕ್ಲೀನ್ ಮಾಡಿ ಮನೆ ಒರೆಸಿ ಮತ್ತು ಅಡುಗೆಗಳು ಟಿಫನುಗಳು ಮಾಡ್ತಾನೇ ಇರಬೇಕು ಮೂರೊತ್ತು, ಮಕ್ಕಳು ಬೇರೆ ಮನೆಯಲ್ಲೇ ಇದ್ದಾರಲ್ವ, ಹಾಗಾಗಿ ಸರಿ ಅಂಥೇಳಿ ಗುರುವಾರ ಬೆಳಗ್ಗೆ ನಾನು ದೇವ್ರ ಸಾಮಾನಿಗೆಲ್ಲ ಕುಂಕುಮ ಇಟ್ಕೊಂಡಿದ್ದು. ಇನ್ನಿವಾಗ ರಾತ್ರಿ ಅದಷ್ಟು ಕ್ಲೀನ್ ಮಾಡಿಟ್ನ ದೇವ್ರ ಮನೆ, ಪಾತ್ರೆ ಎಲ್ಲ ತೊಳೆದು ಗ್ಯಾಸ್ ಕೌಂಟ್ರ್ ಟಾಪ್ ಎಲ್ಲ ಕ್ಲೀನ್ ಮಾಡಿ ಮಲ್ಕೊಂಡೆ. ಇವಾಗ ಗುರುವಾರ ದಿನ ಬೆಳಗ್ಗೆ ಎದ್ದಿದ್ದೀನಿ. ಸೊ ಇವಾಗ ಎದ್ಬಿಟ್ಟು ಸೋಫಾ ಇದು ಪಿಲ್ಲೋ ಕವರ್ಗಳು ಚೇಂಜ್ ಮಾಡಿರಲಿಲ್ಲ, ಹಾಗಾಗಿ ಇವನ್ನೆಲ್ಲ ಕವರೆಲ್ಲ ಚೇಂಜ್ ಮಾಡಿಬಿಟ್ಟು ಮತ್ತೆ ಮನೆ ಕಸ ಗುಡಿಸ್ಬಿಟ್ಟು ಲಿವಿಂಗ್ ರೂಮ್ ಒಂದು ಮನೆ ಒರೆಸ್ಕೊಂಡು, ಲಿವಿಂಗ್ ರೂಮು, ಕಿಚನ್ನು ಮತ್ತು ಬೆಡ್ರೂಮ್ ಎಲ್ಲ ಕ್ಲೀನ್ ಮಾಡ್ಕೊಂಡು ಬಂದೆ ಮತ್ತೆ ಗುರುವಾರದ ದಿನ. ಸೊ ಇವಾಗ ಫಸ್ಟು ಅವು ಕುಷನ್ ಕವರೆಲ್ಲ ಚೇಂಜ್ ಮಾಡಿಬಿಟ್ಟು ಇವಾಗ ಮನೆ ಕಸ ಗುಡಿಸ್ಬಿಟ್ಟು ಮನೆ ಒರೆಸ್ಕೊಳ್ಳೋಣ ಅಂತೇಳಿ ಒರೆಸ್ಕೊತಾ ಇದ್ದೀನಿ. ಇನ್ನು ನಾನು ಮನೆ ಕ್ಲೀನು ಮೇಲ್ಗಡೆ ಅಷ್ಟೇ ಮಾಡ್ಕೊಂಡಿದ್ದೀನಿ. ಇನ್ನು ಇದು ಭೀಮನ ಅಮಾವಾಸ್ಯೆ ಮತ್ತು ಶುಕ್ರವಾರ ಬಂತಲ್ವ, ಹಾಗಾಗಿ ಕ್ಲೀನ್ ಮಾಡ್ಕೊಳಕ್ಕೆ ಹೋಗಿಲ್ಲ. ಇನ್ನು ಇವತ್ತು ಅಥವಾ ನಾಳೆಯಿಂದ ಮೇಲೆ ಜಾಸ್ತಿ ಏನು ಕ್ಲೀನ್ ಮಾಡೋಕ್ಕೆ ಹೋಗಲ್ಲ. ಯಾಕೆಂದರೆ ನೀವೇ ನೋಡ್ತಾ ಇರ್ತೀರ, ನಾನು 365 ಡೇಸ್ ಅಲ್ಲಿದಲ್ಲೇ ಅಲ್ಲಿದಲ್ಲೇ ಕ್ಲೀನ್ ಮಾಡ್ಕೊತಾನೆ ಇರ್ತೀನಿ. ಹಾಗಾಗಿ ನನಗೆ ರೀಸೆಂಟಾಗೆ ಮಾಡ್ಕೊಂಡಿದ್ದನ್ನ ಬಿಟ್ಟು ಉಳಿದಿದ್ದನ್ನು ಈ ವಿಂಡೋ ಕರ್ಟನ್ಸು ಅವನ್ನೆಲ್ಲ ಕ್ಲೀನ್ ಮಾಡ್ಕೊಂಬರೋಣ ಅಂತ ಅಂದ್ಬಿಟ್ಟು, ಮತ್ತು ಫ್ಯಾನು ಅಷ್ಟೇ, ಫ್ಯಾನುಗಳೂ ಕ್ಲೀನ್ ಮಾಡ್ಕೊಬೇಕು. ಫ್ಯಾನು ಸಮ್ಮರಲ್ಲಿ ಹಾಕಿ ಏನು ಧೂಳೆಲ್ಲ ಕೂತಿರುತ್ತಲ್ವ, ಬೆಡ್ರೂಮುಗಳಲ್ಲಿ ಕೂತಿರುತ್ತೆ, ಹಾಲಲ್ಲೆಲ್ಲ ಏನು ಜಾಸ್ತಿ ಧೂಳಿಲ್ಲ ಫ್ಯಾನ್ ಮೇಲೆ, ಬೆಡ್ರೂಮಲ್ಲಿ ಮಾತ್ರ ಫ್ಯಾನುಗಳ ಮೇಲೆ ಧೂಳಿದೆ. ಫ್ಯಾನುಗಳು, ವಿಂಡೋ ಮತ್ತು ವಿಂಡೋ ಕರ್ಟನ್ಸು ಇವೆಲ್ಲ ವಾಶ್ ಮಾಡಿಕೊಂಡು ಮತ್ತು ಲಾಸ್ಟಿಗೆ ನಾನು ಕಿಚನ್ನ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕೆ ಲಾಸ್ಟಿಗೆ ಕಿಚನ್ ಕ್ಲೀನಿಂಗು ಅಂತಂದರೆ, ಹಬ್ಬದ ಟೈಮಲ್ಲಿ ಏನು ನಾವು ಜಾಸ್ತಿ ಕಿಚನಲ್ಲೇ ಇರೋದ್ರಿಂದ ಕಿಚನ್ ಎಷ್ಟು ಫ್ರೆಶ್ಶಾಗಿ ನೀಟಾಗಿರುತ್ತೋ ಅಷ್ಟು ಮನ್ಸು ಕೂಡ ಚೆನ್ನಾಗಿರುತ್ತಲ್ವ. ಹಾಗಾಗಿ ಲಾಸ್ಟಿಗೆ ಕಿಚನ್ನ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ನಾನು ಮನೆ ಈ ವರ್ಷ ಯಾಕೆ ಇಷ್ಟೊಂದು ಲೇಟಾಗಿ ಮಾಡ್ಕೊತಾ ಇದ್ದೀನಿ ಅಂತಂದರೆ, ನಾವು ನಾಗರ ಪಂಚಮಿ ಹಬ್ಬ ಮಾಡ್ತಾ ಇಲ್ಲ. ಯಾಕೆಂದರೆ ಲಾಸ್ಟ್ ಇಯರು ನಮ್ಮ ಚಿಕ್ಕಜ್ಜಿ ಅವರು ತೀರ್ಕೊಂಡಿದ್ರು. ಅವಾಗ ನಾವು ಪೂಜೆ ಮಾಡೋಂಗಿರ್ಲಿಲ್ಲ, ಹಾಗಾಗಿ ನಾಗರ ಪಂಚಮಿ ಹಬ್ಬ ಮಾಡಿರಲಿಲ್ಲ ಹೋದ ವರ್ಷ. ಅದಕ್ಕೆ ಒಂದು ವರ್ಷ ಮಾಡಿಲ್ಲ ಅಂತಂದರೆ ಇನ್ನೊಂದು ವರ್ಷ ಅಂದರೆ ಎರಡನೇ ವರ್ಷ ಮಾಡೋಂಗಿಲ್ಲ, ಮೂರನೇ ವರ್ಷದಿಂದ ಸ್ಟಾರ್ಟ್ ಮಾಡಬೇಕು ಅಂತ ನಮ್ಮ ಕಡೆ ಪದ್ಧತಿ ಇದೆ. ಹಾಗಾಗಿ ಈ ವರ್ಷ ಇಲ್ಲ, ಮುಂದಿನ ವರ್ಷದಿಂದ ಮಾಡ್ತೀನಿ. ಹಾಗಾಗಿ ವರಮಹಾಲಕ್ಷ್ಮಿ ಹಬ್ಬ ಇನ್ನು 8ನೇ ತಾರೀಕಲ್ವ, 5ನೇ ತಾರೀಕು ಅಷ್ಟೊತ್ತಿಗೆ ಎಲ್ಲ ಕಂಪ್ಲೀಟಾಗಿ ಮನೆ ಕ್ಲೀನಿಂಗ್ ಕೆಲಸಗಳು ಮುಗಿಸ್ಕೊಬಿಡೋಣ ಅಂತೇಳಿ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಇತ್ತೀಚೆಗೆ ವ್ಲಾಗ್ ನೋಡ್ತೀರಾ, ವ್ಲಾಗ್ಗೆ ಲೈಕೇ ಮಾಡಲ್ಲ. ವ್ಲಾಗ್ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ.
ಇನ್ನು ಹಿಂದಿನ ದಿನವೂ ಮನೆಯೆಲ್ಲ ಒರೆಸಿದ್ದೆ, ಆದ್ರೂ ಇವತ್ತು ಭೀಮ್ನ ಅಮಾವಾಸ್ಯೆ ಅಲ್ವಾ, ಸೊ ಆಮೇಲೆ ಗುರುವಾರ ದಿನ ಬೇರೆ ನಾನು ಮನೆ ಒರೆಸ್ಕೊಂಡು ಪೂಜೆ ಮಾಡೋದು. ಹಾಗಾಗಿ ಇಲ್ಲಿ ಕೆಳಗಡೆ ಮಾತ್ರ ಒರೆಸ್ಕೊತಾ ಇದ್ದೀನಿ, ಮೇಲ್ಗಡೆ ಏನೂ ಒರೆಸ್ಕೊತಾ ಇಲ್ಲ. ಇಲ್ಲಿ ಊಟ ಎಲ್ಲ ಮಾಡಿರ್ತೀವಲ್ವ, ಹಾಗಾಗಿ ಒರೆಸ್ಕೊತಾ ಇದ್ದೀನಿ. ಸೊ ಇಲ್ಲ ಅಂದಿದ್ದಿದ್ರೆ, ಅಂದರೆ ಭೀಮ್ನ ಅಮಾವಾಸ್ಯೆ ಬೇರೆ ವಾರ ಏನಾದರೂ ಬಂದಿದ್ದರೆ ಬಿಡ್ತಾಯಿದ್ದೆ. ಗುರುವಾರ ಆಗಿರೋದ್ರಿಂದ, ರಾಯರ ಪೂಜೆ ಮಾಡೋದ್ರಿಂದ ಮನೆ ಒರೆಸ್ಕೊಂಡು ಪೂಜೆ ಮಾಡೋಣ ಅಂಥೇಳಿ ಇವಾಗ ಮನೆಯೆಲ್ಲ ಒರೆಸ್ಕೊಂಡು ಬರ್ತಾಯಿದ್ದೀನಿ. ಚಳಿ ಅಂತೂ ಎಷ್ಟಿದೆ ಅಲ್ವಾ ಬೆಂಗಳೂರಿನಲ್ಲಿ, ಆಗಾಗ ಮಳೆ ಬೀಳ್ತಾ ಇರೋದ್ರಿಂದ ಸಿಕ್ಕಾಪಟ್ಟೆ ಚಳಿ ಇದೆ. ನೆಲದ ಮೇಲೆ ಕಾಲಿಡೋಕ್ಕೆ ಆಗಲ್ಲ, ಅಷ್ಟೊಂದು ಕೋಲ್ಡ್ ಆಗಿಬಿಟ್ಟಿದೆ ನೆಲ ಅಂತೂ. ಅದರಲ್ಲೂ ಬೆಳಗ್ಗೆನೇ ಏನಾದರೂ ಈ ಮಾರ್ಬಲ್ ಮೇಲೆ ಬರಿಗಾಲಲ್ಲಿ ಓಡಾಡ್ತು ಅಂತಂದರೆ ಒಂಥರ ಬ್ಲಡ್ ಕ್ಲಾಟ್ ಆದಂಗೆ ಆಗುತ್ತೆ. ಹಾಗಾಗಿ ಒಂದು ಸ್ವಲ್ಪ ನೋಡ್ಕೊಂಡು ಮಾಡಿಕೊಂಡು ಓಡಾಡಬೇಕು ಇದ್ರ ಮೇಲೆ. ಆದಷ್ಟು ಸ್ಲಿಪ್ಪರ್ ಹಾಕ್ಕೊಂಡ್ರೆ ಒಳ್ಳೆಯದು, ಇಲ್ಲಾಂದರೆ ಬ್ಲಡ್ ಕ್ಲಾಟ್ ಆಗಿ ಒಂಥರ ಸ್ವೆಲ್ಲಿಂಗ್ ಕೂಡ ಬರುತ್ತೆ ಕಾಲು. ನನಗೆ ಫಸ್ಟ್ರಲ್ಲಿ ನಿಂತ ಕಡೆಯೇ ಜಾಸ್ತಿ ಹೊತ್ತು ನಿಂತ್ಕೊತಾ ಇದ್ದೆ. ಅಂದರೆ ಮ್ಯಾಟ್ ಇಲ್ದಲೇ ನಿಂತ್ಕೊಂಡ್ಬಿಡ್ತು ಅಂತಂದರೆ ಕಾಲು ಬ್ಲಡ್ ಕ್ಲಾಟ್ ಆಗಿಬಿಡುತ್ತೆ, ಅಷ್ಟು ಡೇಂಜರಸ್ ಮಾರ್ಬಲ್ಲು. ಸೊ ಹಾಗಾಗಿ ನಾನು ಇವಾಗ ಒಂದು ಸ್ವಲ್ಪ ಈ ಸೀಸನ್, ಮಳೆ ಸೀಸನ್ ಹೋಗೋವರೆಗೂ ಒಂದು 6 ಗಂಟೆ 6:30ಗೆ ಎದ್ದೇಳೋಣ ಅಂತ ಅಂದ್ಕೊಂಡಿದ್ದೀನಿ. ಮಳೆ ಇಲ್ಲ ಅಂತಂದರೆ ಒಂದು 4:30 5 ಗಂಟೆಗೆ ಎದ್ಬಿಡ್ತೀನಿ. ಇವಾಗ ಮಳೆ ಬೀಳ್ತಾ ಇರೋದ್ರಿಂದ ಹೆವಿ ಕೋಲ್ಡ್ ಇದೆ. ಅದಕ್ಕೆ ಇವಾಗ ಮಕ್ಳಿಗೂ ಕೂಡ ರಜಾ ಇರೋದ್ರಿಂದ 6, 6:30ಗೆ ಎದ್ದಾಳ್ತೀನಿ. ಅದು ರಜಾ ಇದ್ದಾಗ ಸ್ವಲ್ಪ ಲೇಟಾಗಿ ಮಾಡಿಕೊಂಡ್ರೆ ಆಯಿತು, ಆರಾಮಾಗಿ ರೆಸ್ಟ್ ಮಾಡಿಕೊಂಡು ಅಂತ ಅಂದ್ಬಿಟ್ಟು ಲೇಟಾಗಿ ಎದ್ದೇಳ್ತೀನಿ. ಇನ್ನು ಕಾಲೇಜೆಲ್ಲ ಇತ್ತು ಅಂತಂದರೆ ಎದ್ದೇಳಲೇಬೇಕು, ಒಂದು 7:45 ಅಷ್ಟೊತ್ತಿಗೆ ಎಲ್ಲ ಟಿಫನ್ ರೆಡಿ ಆಗಲೇಬೇಕು. ಇಲ್ದಾಗಾದರೂ ಆರಾಮಾಗಿ ಎದ್ದೇಳೋಣ ಅಂತ ಅಂದ್ಬಿಟ್ಟು ಈಗ 6:30ಗೆ ಎದ್ದೇಳ್ತೀನಿ. ಇನ್ನು ಇವಾಗ ಸ್ನಾನ ಮಾಡ್ಕೊಂಬಂದು ದೇವ್ರ ಸಾಮಗ್ರಿಗಳಿಗೆಲ್ಲ ಗಂಧ ಮತ್ತು ಕುಂಕುಮ ಎಲ್ಲ ಇಡ್ತಾಯಿದ್ದೀನಿ. ಆಗಲೇ 9:30 ಆಗೋಗಿತ್ತು. ಇನ್ನೇನು ಮಾಡೋದು, ಸ್ವಲ್ಪ ಲೇಟಾಗಿ ಎದ್ದೇಳ್ತು ಅಂತಂದರೆ ಹಿಂಗೇನೆ ಅಲ್ವಾ. ಹಾಗಾಗಿ ರಾತ್ರಿಯೇ ಇಡೋಣ ಅಂತಂದರೆ ಹಿಂದಿನ ದಿನ ಮಂಗಳವಾರ ಸೋಮವಾರ back to back deep cleaning ಜಾಸ್ತಿ ಇತ್ತು. ಹಾಗಾಗಿ ಹೆವಿ ಟಯರ್ಡ್ ಆಗಿತ್ತು ಅಂತ ಅಂದ್ಬಿಟ್ಟು ರಾತ್ರಿ ದೇವ್ರ ಮನೆ ಕ್ಲೀನ್ ಮಾಡಿ ಅಡುಗೆ ಮಾಡಿ ಊಟ ಮಾಡೋಷ್ಟೊತ್ತಿಗೆ ಸಾಕಾಗಿತ್ತು. ಹಾಗಾಗಿ ಇವಾಗ ಗಂಧ ಅರಿಶಿನ ಕುಂಕುಮ ಎಲ್ಲ ಇಟ್ಕೊಂಡು ಗುರುವಾರದ ದಿನ ಅಮಾವಾಸ್ಯೆ ಬೇರೆ ಇತ್ತಲ್ವ, ಸೊ ಹಾಗಾಗಿ ನಾನು ಪೂಜೆ ಮಾಡ್ಕೊಂಡ್ಬಿಟ್ಟೆ, ವ್ಲಾಗೇನು ಮಾಡ್ಕೊಳ್ಳಿಲ್ಲ. ಇನ್ನು ಪೂಜೆ ಎಲ್ಲ ಆದಮೇಲೆ ತರಕಾರಿ ಎಲ್ಲ ತೊಗೊಂಬಂದು ಒಂದು ಸ್ವಲ್ಪ ಎಣ್ಣೆ ಬದನೆಕಾಯಿ ಸಾಂಬಾರು ಅಂದರೆ ಇವ್ರಿಗೆ ತುಂಬ ಇಷ್ಟ. ಸೊ ತೊಗೊಬಂದು ಮಾಡಿ ಮಧ್ಯಾಹ್ನ ಊಟ ಮಾಡಿ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆಮೇಲೆ ಈವ್ನಿಂಗ್ ಸ್ನ್ಯಾಕ್ಸ್ಗೆ ಮಕ್ಕಳಿಗೆ ಮನೇಲಿ ಮಾವಿನಕಾಯಿ ತೋತಾಪುರಿ ಇತ್ತು. ಸೊ ಇದು ಮಾವಿನಕಾಯಿಗೆ ಇವಾಗ ಖಾರ ಹಚ್ಕೊಡ್ತಾ ಇದ್ದೀನಿ. ಇದು ಮಾವಿನಕಾಯಿ ಖಾರ ಹಚ್ಚೋದಕ್ಕೆ ಅಂತಲೇ ತಂದಿದ್ದೆ. ಲೈಟಾಗಿ ಆಗಲೇ ಹಣ್ಣಾಗ್ಬಿಟ್ಟಿತ್ತು, ಮಾಡೋಣ ಮಾಡೋಣ ಅನ್ನೋಷ್ಟೊತ್ತಿಗೆ. ಸೊ ಇನ್ನು ಹಣ್ಣಾಗ್ಬಿಡುತ್ತೆ ಅಂತೇಳಿ ಇವತ್ತು ಹಚ್ಕೊಟ್ಟೆ. ಸೊ ಇದನ್ನು ನಾವು ಚಿಕ್ಕವರಿದ್ದಾಗಂತೂ ತುಂಬಾ ತಿಂತಾಯಿದ್ವಿ ಊರಲ್ಲಿ. ನಮ್ಮೂರಲ್ಲಿ ಮಾವಿನ ತೋಪುಗಳು ಜಾಸ್ತಿ ಇತ್ತು, ಹಾಗಾಗಿ ಸಿಕ್ಕಾಪಟ್ಟೆ ಈ ಥರ ಖಾರ ಹಚ್ಕೊಂಡು ತಿಂತಾಯಿದ್ವಿ. ಇದಕ್ಕೆ ಒಂದು ಸ್ವಲ್ಪ ಅಚ್ಕಾರದ ಪುಡಿ, ಜೀರಿಗೆ ಪೌಡರು, ಬೆಲ್ಲ, ಉಪ್ಪು, ನೀರೆಲ್ಲ ಹಾಕಿ ಮಿಕ್ಸ್ ಮಾಡಿಬಿಟ್ಟು ಮಾವಿನಕಾಯಿ ಕಟ್ ಮಾಡಿ ಹಾಕ್ಕೊಂಡು ಕಲಿಸ್ಕೊಂಡು ತಿನ್ನೋದಷ್ಟೇ, ತುಂಬಾ ಚೆನ್ನಾಗಿರುತ್ತೆ. ಆಮೇಲೆ ಅದನ್ನ ತಿಂದ್ಬಿಟ್ಟು ಮುಸ್ಸಂಜೆ ಕೈಕಾಲು ಮುಖ ತೊಳ್ಕೊಂಡು ದೇವ್ರ ದೀಪ ಹಚ್ಚಿ ಆಮೇಲೆ ರಾಯರ ಮಠಕ್ಕೆ ಬಂದು ಒಂದು 7 ಗಂಟೆ ಅಷ್ಟೊತ್ತಿಗೆ ದರ್ಶನ ಆಯಿತು. ಆಮೇಲೆ ಗುರುವಾರ ದಿನ ಭೀಮನ ಅಮಾವಾಸ್ಯೆ ದಿನ ಯಜಮಾನ್ರದ್ದು ಬರ್ತಡೇ ಇತ್ತು. ಹೋದ ವರ್ಷವೂ ನಾನು ಏನೂ ಕೊಡಿಸಿರ್ಲಿಲ್ಲ. ಸೊ ಪ್ರತಿ ವರ್ಷವೂ ಅವಾಗೆಲ್ಲ ಬಟ್ಟೆ ತರ್ತಾಯಿದ್ದೆ ನಾನು. ಕತ್ರಗುಪ್ಪೆಗೆ ಹೋಗ್ಬಿಟ್ಟು ಎಲ್ಲ ಬ್ರ್ಯಾಂಡೆಡ್ ಶಾಪ್ಗಳು ಒಂದೇ ಲೈನಲ್ಲಿದೆ. Allen Solly, Louis Philippe, Peter England, Redpet, ಈ ಥರ ಲೆವೀಸು ಎಲ್ಲ ಪಕ್ಕ ಪಕ್ಕ ಪಕ್ಕದಲ್ಲೇ ಇತ್ತು. ಸೊ ಎಲ್ಲದರಲ್ಲೂ ಹೋಗಿ ಹೋಗಿ ನೋಡ್ತಾ ಇದ್ದೆ, ಎಲ್ಲಿ ಚೆನ್ನಾಗಿದೆ ಎಲ್ಲಿ ಚೆನ್ನಾಗಿದೆ ಅಂತಂದ್ಬಿಟ್ಟು. ಹೆಚ್ಚಾಗಿ ಲೂಯಿ ಫಿಲಿಪ್ಪು ಆಮೇಲೆ ಅಲನ್ ಸೋಲೆ, ಲಿವೀಸು ಇದರಲ್ಲಿ ತೊಗೊಂಬರ್ತಾಯಿದ್ದೆ. ಸೊ ಇವಾಗ ಇತ್ತೀಚೆಗೆ ಯೂಟ್ಯೂಬ್ ಮಾಡ್ಕೊಂಡಾಗ್ಲಿದ್ದ ನನಗೆ ಈ ಕೆಲಸ ಮತ್ತು ಯೂಟ್ಯೂಬ್ ವ್ಲಾಗ್ಸ್ ಮಾಡಿಕೊಂಡು ಹಾಕೋದ್ರಲ್ಲೇ ಬ್ಯುಸಿಯಾಗಿ ಹೋಗ್ಬಿಟ್ಟಿದ್ದೀನಿ. ಹೋದ ವರ್ಷ ಅಂತೂ ಏನೂ ಕೊಡಿಸೇ ಇರಲಿಲ್ಲ, ಬರೀ ಮನೇಲಿ ಏನೋ ನಾನ್ ವೆಜ್ ಸ್ಪೆಷಲ್ ಅಡುಗೆಗಳೆಲ್ಲ ಮಾಡಿ ಕೊಟ್ಟಿದ್ದೆ. ಸೊ ಈ ವರ್ಷ ಮಾಡೋಣ ಅಂತೇಳಿ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಆದರೆ ಇವ್ರು ಬೇಡ, ನಾರ್ಮಲ್ ಅಡುಗೆ ಮಾಡು, ಏನೂ ಮಾಡಬೇಡ ಅಂತೇಳಿದರು. ಅದಕ್ಕೆ ಅಟ್ಲೀಸ್ಟು ಜಾಮೂನಾದರೂ ಮಾಡ್ತೀನಿ ಅಂತ ಅಂದ್ಬಿಟ್ಟು, ಅವರಿಗೆ ಜಾಮೂನು ಮತ್ತು ಮೈಸೂರು ಪಾಕು ತುಂಬಾ ಇಷ್ಟ, ಮತ್ತು ಈ ಎಣ್ಣೆ ಬದನೆಕಾಯಿ ಸಾಂಬಾರು ಕೂಡ ತುಂಬ ಇಷ್ಟ. ಅದಕ್ಕೋಸ್ಕರ ಮಧ್ಯಾಹ್ನನೇ ಮಾಡಿದ್ದೆ. ಇನ್ನು ಬಟ್ಟೆ ಒಂದು 7 ಗಂಟೆ ಹಂಗೆ ಹೋದ್ವಿ ಶಾಪ್ಗೆ ತರೋಕ್ಕೆ. ಜಸ್ಟ್ ಒಂದು 20-25 ಮಿನಿಟ್ಸ್ ಅಷ್ಟೇ ನಾನು ಹುಡುಕಿ ಬೇಗನೆ ತಗೊಂಡು 7:30 ಅಷ್ಟೊತ್ತಿಗೆ ಮನೆಗೆ ಬಂದೆ. ಬಂದು ಕೊಟ್ಟೆ, ತುಂಬಾ ಖುಷಿಪಟ್ಟರು. ಹಿಂದಿನ ದಿನ ನಾನು ಕೇಳಿದ್ದೆ ತಗೊಂಬರಲ್ಲ ಬಟ್ಟೆ ಅಂತ ಅಂದ್ಬಿಟ್ಟು, ಬೇಡ ಅಂತೇಳಿ ಹೇಳ್ತಾಯಿದ್ರು. ತಂದು ಕೊಟ್ಟಮೇಲೆ ಖುಷಿಪಟ್ಟರು. ಬಟ್ಟೆಗಳು, ಶೂಸು, ಆಮೇಲೆ ಟ್ರಿಪ್ ಹೋಗೋದು, ಮತ್ತು ಫುಡ್ಡು, ಅಂದರೆ ಯಾವ್ಯಾವ ಊರಲ್ಲಿ ಯಾವ್ಯಾವ ಫುಡ್ಡು ಫೇಮಸ್ಸು ಅದನ್ನೆಲ್ಲ ತಿನ್ನೋದು ತುಂಬಾ ಇಷ್ಟ ಇವ್ರಿಗೆ. ಸರಿ ಅಂತ ಅಂದ್ಬಿಟ್ಟು ಒಂದು ಟೀ ಶರ್ಟ್ ತೊಗೊಂಡು ಬಂದೆ. ನನಗೆ ಆ ಮಿಲ್ಟ್ರಿ ಟೀ ಶರ್ಟ್ ತುಂಬ ಇಷ್ಟ ಆಯಿತು, ಗ್ರೀನ್ ಕಲರ್ದು. ನನ್ನ ಮಗನಿಗೆ ಈ ಸ್ಕೈ ಬ್ಲೂ ಇಷ್ಟ ಆಯಿತು. ಸರಿ ಅದನ್ನೇ ಲೀ ಕೂಪರ್ ಟೀ ಶರ್ಟ್ನ ತೊಗೊಂಬಂದು ಕೊಟ್ಟೆ.
ಅಡುಗೆಗಳು ಒಂದಷ್ಟು ವೆಜ್ ಸ್ಪೆಷಲ್ ಅಡುಗೆಗಳು, ಗೀ ರೈಸು, ದಾಲು, ಗೋಬಿ ಮಂಚೂರಿ, ಈ ಥರ ಪನ್ನೀರಲ್ಲಿ ಏನಾದರೂ ಮಾಡೋಣ ಚಪಾತಿಗೆ ಸೈಡ್ಸ್ಗೆ ಅಂತ ಅಂದ್ಕೊಂಡಿದ್ದೆ. ಆದರೆ ಇವ್ರು ಏನೂ ಬೇಡ, ನಾರ್ಮಲ್ ಅಡುಗೆ ಮಾಡು ಅಂತೇಳಿದ್ರು. ಹಂಗೆ ಅಲ್ವಾ ಹೇಳೋದು, ನಾವು ಇಷ್ಟಪಟ್ಟು <laughs> ಮಾಡಿದ್ರೆ ಖುಷಿಪಟ್ಟು ತಿಂತಾರೆ. ನನಗೂ ಕೂಡ ಯಾಕೋ ಮಾಡೋಕ್ಕೆ ಸುಸ್ತು ಅಂತ ಅನ್ನಿಸ್ತಾ ಇತ್ತು, ಕೆಲಸಗಳು ಜಾಸ್ತಿ ಆಗಿದ್ದರಿಂದ. ಅದಕ್ಕೆ ಅವ್ರು ಹೇಳ್ದಂಗೆ ಸಿಂಪಲಾಗೆ ಬದನೆಕಾಯಿ ಎಣ್ಗಾಯಿ ಸಾಂಬಾರು ಅವ್ರಿಗೆ ಇಷ್ಟ, ಜಾಮೂನು ಇಷ್ಟ. ಸರಿ ಅಂತೇಳಿ ಚಪಾತಿ ಮಾಡಿಬಿಟ್ಟು ಊಟಕ್ಕೆಲ್ಲ ಕೊಟ್ಟು ನಾನು ಊಟ ಮಾಡಿ ಮಲ್ಕೊಂಡೆ. ಆಮೇಲೆ ನೆಕ್ಸ್ಟ್ ಡೇ ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಶುಕ್ರವಾರ ದಿನ ಬೆಳಗ್ಗೆ ಫಸ್ಟು ಕೆಳಗಡೆ ಬಂದು ಗೇಟ್ ಹತ್ರ ಎಲ್ಲ ಕಸ ಗುಡಿಸಿ ನೀರು ಹಾಕಿ ರಂಗೋಲಿ ಹಾಕಿ ಇವಾಗ ಟಿಫನ್ ಮಾಡೋಣ ಅಂತೇಳಿ ಬಂದು ಅಕ್ಕಿ ರೊಟ್ಟಿ ಮಾಡೋದಕ್ಕೆ ಈರುಳ್ಳಿ ಎಲ್ಲ ಕಟ್ ಮಾಡ್ಕೊತಾ ಇದ್ದೀನಿ. ನಾನು ಚಾಪರ್ ಈರುಳ್ಳಿ ಕಟ್ ಮಾಡ್ಕೊಳ್ಳೋಕ್ಕೆ ಚಾಪರ್ ಇದ್ದರೂ ಕೂಡ ನನಗೆ ಚಾಕುನಲ್ಲೇ ಕಟ್ ಮಾಡಬೇಕು ಅಂತ ಆಸೆ. ಸೊ ಆಮೇಲೆ ಸೊಪ್ಪು ಎಲ್ಲ ಬಿಡಿಸ್ಕೊಂಡು ಈರುಳ್ಳಿ ಎಲ್ಲ ಸಣ್ಣದಾಗಿ ಕಟ್ ಮಾಡಿಕೊಂಡು ಅಕ್ಕಿ ರೊಟ್ಟಿಗೆಲ್ಲ ಕಲಿಸ್ಕೊಂಡು ಮತ್ತು ತರಕಾರಿ ಸಾಗು ಮಾಡಿದ್ದೆ. ಸೊ ಸಾಗು ಎಲ್ಲ ಮಾಡಿ ಅದಾದಮೇಲೆ ಇವಾಗ ಅಕ್ಕಿ ರೊಟ್ಟಿ ಮಾಡ್ತಾಯಿದ್ದೀನಿ. ಸೊ ನನಗೆ ಅಕ್ಕಿ ರೊಟ್ಟಿ ಮತ್ತು ರಾಗಿ ರೊಟ್ಟಿ ಅಂತಂದರೆ ತುಂಬ ಪರ್ಸ್ನಲಿ ತುಂಬಾ ಇಷ್ಟ ಆಗುತ್ತೆ. ಸೊ ಆಗಾಗ ಒಂದು ತಿಂಗ್ಳಿಗೊಂದ್ಸಲ <laughs> ಹಿಂಗೆ ಮಾಡ್ತಾಯಿರ್ತೀನಿ. ತುಂಬ ದಿನ ಆಗಿತ್ತು. ಅಕ್ಕಿ ರೊಟ್ಟಿ ಕಾಯಿ ಚಟ್ನಿ ಮಾಡಿದ್ದೆ ರೀಸೆಂಟಾಗಿ ಯಾವಾಗಲೋ. ನನಗೆ ತರಕಾರಿ ಸಾಗು ಮತ್ತು ಅಕ್ಕಿ ರೊಟ್ಟಿ ಕಾಂಬಿನೇಷನ್ ತುಂಬ ಇಷ್ಟ ಆಗುತ್ತೆ. ಅದಕ್ಕೆ ಇವತ್ತು ಯಾರೂ ಬಾಕ್ಸ್ ತಗೊಂಡು ಹೋಗೋದಿರಲಿಲ್ಲ, ಅದಕ್ಕೆ ಇವತ್ತು ಅಕ್ಕಿ ರೊಟ್ಟಿ ಮತ್ತು ತರಕಾರಿ ಸಾಗುನ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಈ ಕಾಂಬಿನೇಷನು, ಅಕ್ಕಿ ರೊಟ್ಟಿ ಮತ್ತು ರಾಗಿ ರೊಟ್ಟಿ. ಒಂದು ಸ್ವಲ್ಪ ಕ್ರಿಸ್ಪಿಯಾಗಿ ಗರಿಗರಿಯೇ ಅನ್ನ ಥರ ಸುಟ್ಕೊತೀನಿ ನಾನಂತೂ. ಸೊ ಇನ್ನೂ ರಾಗಿ ರೊಟ್ಟಿ ಅಂತೂ ಸ್ವಲ್ಪ ಗರ್ಗರಿಯಾಗಿ ಮಾಡಿಕೊಂಡು ಬೆಣ್ಣೆ ಅದ್ರ ಮೇಲೆ ಬೆಣ್ಣೆ ಹಾಕ್ಕೊಂಡು ತಿಂತಾಯಿದ್ರೆ ಎಷ್ಟು ಚೆನ್ನಾಗಿರುತ್ತಲ್ವ. ಅದನ್ನೆಲ್ಲ ತಿಂದ್ಕೊಂಡು ಆಮೇಲೆ ಶುಕ್ರವಾರ ಪೂಜೆ ಮಾಡೋದಕ್ಕೆ ಓನರು ಬಂದರು. ನಾನು ಮೇಲಿಂದ ಬರೋಷ್ಟೊತ್ತಿಗೆ ಮುಂದೆ ಹೋಗ್ಬಿಟ್ಟಿದ್ರು. ಅದಕ್ಕೆ ನಮ್ಮ ಪಕ್ಕದ ಮನೆ ಹತ್ರ ನಿಂತ್ಕೊಂಡಿದ್ದೆ. ನಮ್ಮದು ಇಟ್ಟಿಗೆ ಎಲ್ಲ ಅವ್ರ ಮನೆ ಮುಂದೆ ಹಾಕ್ಕೊಂಡಿದ್ರು. ಇಷ್ಟು ವರ್ಷ ಅಂದರೆ ಅವ್ರ ಖಾಲಿ ಸೈಟು ಅವ್ರದ್ದೇ, ಅದರಲ್ಲಿ ನಾವು ಶೆಡ್ಡು ಈ ಇಟ್ಟಿಗೆಗಳು ಎಲ್ಲ ಹಾಕ್ಕೊಂಡಿದ್ವಿ. ಸೊ ತಗೊಂಡು ಇಟ್ಕೊಂಡಿದ್ರು ಅಂತ ಅನಿಸುತ್ತೆ. ಒಂದು 4-5 ವರ್ಷ ಆದಮೇಲೆ ಆಚೆ ಹಾಕಿದ್ರು. ನಮ್ಮ ಮೊನ್ನೆ ರೀಸೆಂಟಾಗಿ ಬೇರೆ ಹೇಳ್ತಾ ಇದ್ನಲ್ವ, ನಾವು ವೈರ್ ಕಟ್ ಇಟ್ಟಿಗೆಯಿಂದ ಮನೆ ಕಟ್ಸಿದ್ದು ಅಂತ. ಅಲ್ಲಿ ನೋಡಿದ್ನಲ್ವ, ಅದಕ್ಕೆ ಹಂಗೆ ವೀಡಿಯೋ ಮಾಡಿಕೊಂಡೆ. ಸರಿ ತೋರಿಸ್ತೀನಿ, ನಾವು ವೈರ್ ಕಟ್ಟಿ ಇಟ್ಟಿಗೆಯಿಂದ ಮನೆ ಕಟ್ಸಿದ್ದು ಅಂತ ಹೇಳಿದ್ನಲ್ವ. ಸರಿ ಅಲ್ಲಿ ಇಟ್ಟಿಗೆ ನೋಡಿದ ತಕ್ಷಣ ಹಂಗೆ ನೆನಪಾಯಿತು. ಅದಕ್ಕೆ ನನ್ನ ಹಳೆ ಮೊಬೈಲಲ್ಲಿ ಫೋಟೋಸ್ ಎಲ್ಲ ಇತ್ತು, ಅದಕ್ಕೆ ಶೇರ್ ಮಾಡ್ತಾಯಿದ್ದೀನಿ. ಒಂದಿನ ಶುಕ್ರವಾರ ದಿನ ಅವಾಗೆಲ್ಲ ಸ್ಯಾರಿ ಉಟ್ಕೊತಾ ಇದ್ದೆ ಅಂತ ಹೇಳ್ತಾ ಇದ್ನಲ್ಲ, ಉಟ್ಕೊಂಡಿದ್ದೆ. ಸೊ ಪ್ರತಿದಿನ ಬಿಲ್ಡಿಂಗ್ ಹತ್ರ ಬರ್ತಾಯಿದ್ನಲ್ಲ. ಸೊ ನಮ್ಮ ಯಜಮಾನ್ರು, ನಾನು ಅವಾಗ ಟೈಲರಿಂಗ್ ಕ್ಲಾಸ್ಗೂ ಕೂಡ ಹೋಗ್ತಾಯಿದ್ದೆ ಮನೆ ಕಟ್ಟಿಸ್ಬೇಕಾದಾಗ. ಅಲ್ಲೂ ಹೋಗಿ ಇಲ್ಲಿಗೆ ಬರ್ತಾಯಿದ್ದೆ ಬಿಲ್ಡಿಂಗ್ ಹತ್ರ. ನಾವು ಕಾಂಟ್ರಾಕ್ಟ್ ಎಲ್ಲ ಕೊಟ್ಟಿರಲಿಲ್ಲ, ನಾವೇ ನಿಂತ್ಕೊಂಡು ಮಾಡಿಸ್ತಾ ಇದ್ದಿದ್ದು. ಸೊ ಇವತ್ತು ಹೋಗಿದೆಯಾ ಇಲ್ಲ ಬಿಲ್ಡಿಂಗ್ ಹತ್ರ ಅಂತೇಳಿ ಬೈತಾಯಿದ್ರು. ಟೈಲರಿಂಗ್ ಕ್ಲಾಸಲ್ಲೇ ಕೂತ್ಕೊಂಡಿದ್ಯಾ, ಮಾಡೋಕ್ಕೆ ಕೆಲಸ ಇಲ್ಲ ಅಂತೇಳಿ ಬೈತಾಯಿದ್ರು. ಅದಕ್ಕೆ ಹಾಗೆ ಒಂದಷ್ಟು ಫೋಟೋಗಳು ತಕ್ಕೊಂಡು ಅವ್ರಿಗೆ ಕಳಿಸ್ದೆ, ನೋಡಿ ನಿಮ್ಮ ಮನೆ ಹತ್ರನೇ ಇದ್ದೀನಿ ಅಂತೇಳಿ. ಆ ಥರ ಫೋಸೆಲ್ಲ ಗೋಡೆ ತೋರಿಸೋ ಥರ ಫೋಸೆಲ್ಲ ಕೊಟ್ಕೊಂಡು ಫೋಟೋ ತೆಕ್ಕೊಂಡಿದ್ದೆ. ಇರಲಿ ಮೆಮೊರಿಗೆ ಇರುತ್ತೆ ಅಂತೇಳಿ ಹಂಗೆ ಇಟ್ಕೊಂಡಿದ್ದೆ. ಸೊ ನೋಡ್ತಾ ಇರ್ಬೋದು, ಇಲ್ಲಿ ಕಾಣುತ್ತೋ ಇಲ್ಲ ಗೊತ್ತಿಲ್ಲ ವೈರ್ ಕಟ್ಟಿಟ್ಟಿಗೆ. ನಾನು ಸ್ಯಾರಿ ಉಟ್ಕೊಂಡಿದ್ನಲ್ಲ, ಆ ಗ್ರೀನ್ ಕಲರ್ ಸ್ಯಾರಿ, ಆ ಫೋಟೋಗಳಲ್ಲಿ ನೋಡ್ಬೋದು. ನಾನು ಹಿಂದೆಗಡೆ ವೈರ್ ಕಟ್ ಅಂದರೆ ಆ ಗೆರೆ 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 ಎಳ್ದಿರ್ತಾರಲ್ವ ಇಟ್ಟಿಗೆಗೆ, ಸೊ ಅದೇ ವೈರ್ ಕಟ್ ಅಂತ ಹೇಳೋದು. ಸೊ ನಂಬರ್ ಬಂದುಬಿಟ್ಟು ಈ ಚಿಕ್ಕ ಇದಿರುತ್ತಲ್ವ ಆ ಕಡೆ ಹಾಕಿರ್ತಾರೆ, ಇನ್ನು ಅಗಲಕ್ಕೇನಿರುತ್ತೆ ಅಲ್ಲೆಲ್ಲ ವಯರ್ ಆಗಿರುತ್ತೆ. ಇದು ನೀರು ಹಾಕಿದ್ರೂ ಕರಗೋದಿಲ್ಲ, ಮೆಲ್ಟ್ ಆಗೋದಿಲ್ಲ. ಒಂದು ಸುತ್ತಿಗೆ ಇಟ್ಕೊಂಡಿದ್ರು ಇವರು ಇಟ್ಟಿಗೆನ ಇದು ಪೀಸ್ ಮಾಡ್ಕೊಳ್ಳೋದಕ್ಕೆ. ಸೊ ಹಾಗೆ ಈ ಸ್ಯಾರಿ ಕುಚ್ಚು ನೋಡಿದ್ರಲ್ವ, ಸೊ ನಾನು ಟೈಲರಿಂಗ್ ಕ್ಲಾಸ್ಗೆ ಹೋಗ್ಬೇಕಾದಾಗ ಸ್ಯಾರಿ ಕುಚ್ಚುಗಳು ಎಲ್ಲನೂ ಹಾಕ್ಕೊಂಡು ಇಟ್ಕೊಳ್ತಾ ಇದ್ದೆ. ಅದು ಹಂಗೆ ಇತ್ತು, ಹಂಗೆ ಶೇರ್ ಮಾಡಿಕೊಂಡೆ. ಸೊ ಈ ಥರ ವೈರ್ ಕಟ್ ಇಟ್ಟಿಗೆ ಅಂತಂದರೆ ತುಂಬ ಸ್ಟ್ರಾಂಗ್ ಇರುತ್ತೆ ಇಟ್ಟಿಗೆ. ಗೋಡೆನ ಏನು ಕೊರಿಬೇಕಂದ್ರೆ ಸಿಕ್ಕಾಪಟ್ಟೆ ಕಷ್ಟ. ಎಲೆಕ್ಟ್ರಿಷಿಯನ್ ಅಂತೂ ಸುಮ್ಮನೆ ಈ ಥರ ಬಿಲ್ಡಿಂಗ್ ನಾವೆಲ್ಲೂ ಮಾಡಿಲ್ಲ ಸರ್ ಅಂತ ಹೇಳ್ತಾಯಿದ್ರು. ಹಂಗೆ ಪಾಪ ಕೈಯಲ್ಲೆಲ್ಲ ಬೊಬ್ಬೆ ಬರ್ತಾಯಿತ್ತು ಕೊರೆದು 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 ಅವ್ರಿಗೆ. ಸೊ ಒಳಗಿನ ಮನೆ ಎಲ್ಲ ನಂಬರ್ ಇಟ್ಟಿಗೆಯಿಂದನೇ ಕಟ್ಟಿದ್ದು. ಆಮೇಲೆ ಒಂದು ಸ್ವಲ್ಪ ಅದು ಸೊಟ್ಟ ಸೊಟ್ಟ ಬರ್ತಾಯಿದೆ ಇಟ್ಟಿಗೆ, ಗೋಡೆ ಕ್ರಾಸ್ ಆಗುತ್ತೆ ಅಂತ ಹೇಳ್ತಾಯಿದ್ರು ಮೇಸ್ತ್ರಿ. ಆಮೇಲೆ ಈ ವೈರ್ ಕಟ್ ಇಟ್ಟಿಗೆನ ಮಾಲೂರಿಂದ ತರಿಸಿದ್ವಿ ನಮ್ಮನೆ ಏನು ಕಟ್ಟೋದಕ್ಕೆ ಸ್ಟಾರ್ಟ್ ಆದಮೇಲೆ. ಸೊ ಈಗಿತ್ತು ವೈರ್ ಕಟ್ ಇಟ್ಟಿಗೆ ಅಂದರೆ ನನಗೂ ಅವಾಗ ಗೊತ್ತಿರಲಿಲ್ಲ. ಸೊ ನಿಮ್ಗೆ ಯಾರಿಗಾದ್ರೂ ಗೊತ್ತಿಲ್ಲದೆ ಇರೋರಿಗೆ ಎಲ್ಪ್ ಆಗುತ್ತೆ ಅಂತೇಳಿ ಶೇರ್ ಮಾಡಿಕೊಂಡೆ. ಸೊ ಕಂಪ್ಲೀಟು ನಮ್ಮನೆ ಗುದ್ಲಿ ಪೂಜೆಯಿಂದ ಹಿಡಿದು ಗೃಹ ಪ್ರವೇಶದವರೆಗೂ ಫೋಟೋಸುಗಳು ಹಾಗೆ ನನ್ನ ಹತ್ರ, ನನ್ನ ಯಜಮಾನ್ರ ಹತ್ರ ಇಟ್ಕೊಂಡಿದ್ದೀವಿ. ಲಾಸ್ಟ್ ಟೈಮ್ ತೋರಿಸ್ತೀನಿ ಅಂತ ಹೇಳಿದ್ನಲ್ಲ, ಹಾಗಾಗಿ ಶೇರ್ ಮಾಡಿಕೊಂಡೆ. ಅಲ್ಲಿ ಪಕ್ಕದ ಮನೆ ಹತ್ರ ಇಟ್ಟಿಗೆ ಇಟ್ಟಿದ್ರಲ್ವ ರೋಡಲ್ಲಿ, ಅಂದರೆ ಗೇಟ್ ಮುಂದೆಗಡೆ ಹಾಕ್ಕೊಂಡಿದ್ರು ಅವರು. ಇಷ್ಟು ದಿನಕ್ಕೆ ಇವಾಗ ಬೈಲಿಗೆ ತೆಗ್ದಿದ್ದಾರೆ. ಸುಮಾರು 4-5 ವರ್ಷ ಆದಮೇಲೆ ಇಟ್ಟಿಗೆ ಎಲ್ಲ ತಗೊಂಡು ಇಟ್ಕೊಂಡಿದ್ರೆ ನಾವು ಒಳಗಡೆ. ಸೊ ತಗೊಬಂದು ಅಲ್ಲಿ ಹಾಕ್ಕೊಂಡಿದ್ರು. ಇವು ನಮ್ಮ ಇಟ್ಟಿಗೆನೇ ಅಲ್ವಾ ಅಂತೇಳಿ ಹಂಗೆ ವೀಡಿಯೋ ಮಾಡಿಕೊಂಡು, ಸೊ ನಾನು ಶೇರ್ ಮಾಡ್ತೀನಿ ನಾವು ಯಾವ ಇಟ್ಟಿಗೆಯಿಂದ ಕಟ್ಟಿಸಿದ್ದು ಅಂತೇಳಿ ಹೇಳಿದ್ನಲ್ಲ, ಅದಕ್ಕೆ ಇವತ್ತು ಶೇರ್ ಮಾಡಿಕೊಂಡೆ.
ಶುಕ್ರವಾರ ದಿನ ಮುಸ್ಸಂಜೆ ಪೂಜೆ ಮಾಡ್ತೀನಿ ಅಂತ ಹೇಳಿದ್ನಲ್ಲ, ಹಾಗಾಗಿ ಬೆಳಗ್ಗೆ ಅವ್ರು ಮಾಡಿದರು, ಮುಸ್ಸಂಜೆ ಇವಾಗ ನಾನು ಮಾಡ್ತಾಯಿದ್ದೀನಿ. ಹೂವೆಲ್ಲ ಕಿತ್ಕೊಂಬಂದಿರಲಿಲ್ಲ ಅವರು. ಸರಿ ಅಂತೇಳಿ ನಾನಿವಾಗ 4:30ಯಲ್ಲಿ ಬಂದು ಹೂವನ್ನೆಲ್ಲ ಕಿತ್ಕೊಂಡು ಹೋಗ್ತಾಯಿದ್ದೀನಿ. ಶುಕ್ರವಾರ ಆಗಿರೋದ್ರಿಂದ ಸಂಜೆ ಆದಂಗೆಲ್ಲ ಹೂ ಕೀಳಬಾರ್ದಲ್ವ, ಹಾಗಾಗಿ ಒಂದು 4:30ಗೆ ಹೂವನ್ನೆಲ್ಲ ಕಿತ್ಕೊಂಡೋಗಿ ಪೂಜೆ ಮಾಡೋಣ ಅಂಥೇಳಿ. ಈಗ ದಾಸವಾಳ ಹೂವು ತುಂಬ ಕಡಿಮೆ ಆಗಿದೆ, ರೋಸಾ ಹೂವು ಜಾಸ್ತಿ ಬರ್ತದೆ, ಮತ್ತು ಕಣಗಲೆ ಹೂವು ಕೂಡ ಕಡಿಮೆ ಆಗಿದೆ. ಅದಕ್ಕೆ ಕಣಗಲೆ ಹೂವಿಗೆ ಬಿಸಿಲು ಜಾಸ್ತಿ ಇದ್ರೇ ಹೂವು ಚೆನ್ನಾಗಿ ಬರೋದು. ಇವಾಗ ಮಳೆ ಮೋಡ ಇರುತ್ತಲ್ವ, ಹಾಗಾಗಿ ಕಣಗಲೆ ಹೂವು ಸ್ವಲ್ಪ ಕಡಿಮೆನೇ. ಏನು ಕಿತ್ಕೊಂಬಂದು ಕಟ್ಟೋಕ್ಕೂ ನನಗೆ ಟೈಮ್ ಇರಲಿಲ್ಲ. ಸ್ವಲ್ಪನೇ ಗಣಪನಿಗೆ ಎಷ್ಟು ಬೇಕೋ ಅಷ್ಟನ್ನ ಕಿತ್ಕೊಂಡು ಬಂದು ಇವಾಗ ಒಳಗಡೆ ಎಲ್ಲ ಹೂವಿನ ಅಲಂಕಾರ, ದೇವ್ರಿಗೆ ಹೂವಿನ ಅಲಂಕಾರ ಮಾಡಿ ಒಳಗಡೆ ದೀಪಗಳಿಗೂ ಕೂಡ ಎಣ್ಣೆ, ತುಪ್ಪ ಎಲ್ಲ ಏನೇನು ಹಾಕಬೇಕೋ ಅದೆಲ್ಲ ಹಾಕಿ ಅದಾದಮೇಲೆ ಹೊಸ್ಲತ್ರ ಬಂದರು. ಇವಾಗ ಹೊಸ್ಲತ್ರ ಕೂಡ ಎಣ್ಣೆ ಹಾಕಿ ತುಳಸಿ ಬೃಂದಾವನಕ್ಕೂ ದೀಪ, ಹೊಸ್ಲತ್ರನೂ ದೀಪ ಹಚ್ಚಿ ಆಮೇಲೆ ಒಳಗಡೆ ಬಂದು ದೇವ್ರ ದೀಪ ಎಲ್ಲ ಹಚ್ಚಿ ಸೊ ಶುಕ್ರವಾರ ದಿನ ಈ ರೀತಿಯಾಗಿ ಪೂಜೆ ಮಾಡಿದ್ದೆ. ಇನ್ನು ಮಧ್ಯಾಹ್ನನೇ ಮಸೊಪ್ಪು ಸಾಂಬಾರು, ಹಸಿ ಅವರೆಕಾಳು ಹಾಕ್ಬಿಟ್ಟು ಮಸೊಪ್ಪು ಸಾಂಬಾರು ಮಾಡಿದ್ದೆ. ಮುದ್ದೆ ಮಾಡಿಬಿಟ್ಟು ಊಟ ಮಾಡಿ 9 ಗಂಟೆ ಅಷ್ಟೊತ್ತಿಗೆ ಎಲ್ಲ ತೊಳೆದಿಟ್ಟು ಮಲ್ಕೊಂಡ್ವಿ. ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವ್ಲಾಗ್. ಇವತ್ತಿನ ವ್ಲಾಗ್ ನಿಮ್ಗೆ ಏನಾದರೂ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ please like, share, comment and subscribe to my channel. Thank you for watching my video. Next ಹೊಸ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.